ನಮಸ್ಕಾರ ಎಲ್ಲರಿಗೂ, ಕನ್ನಡ ಚೆಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಚೆಸ್ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಚೆಸ್ ಪಂದ್ಯವನ್ನು ನಾನು ನಿಮಗೆಲ್ಲರಿಗೂ ತೋರಿಸ್ತಾ ಇದ್ದೇನೆ. ತುಂಬ ಅಂತಂದರೆ ತುಂಬ ಸುಂದರವಾದಂಥ ಒಂದು ಚೆಸ್ ಪಂದ್ಯ. ಈ ಪಂದ್ಯವನ್ನು ನೋಡಿದಂಥ ಆ ಚೆಸ್ ಪ್ರಿಯರು ಖಂಡಿತವಾಗಿಯೂ ಹೆಚ್ಚಿನ ಚೆಸ್ ಪಂದ್ಯಗಳನ್ನು ಆಡೋದ್ರಲ್ಲಿ ಅನುಮಾನನೇ ಇಲ್ಲ. ಯಾಕಂತಂದರೆ ಅಷ್ಟು ಈ ಪಂದ್ಯವನ್ನು ನೋಡಿದ ನಂತರ ನಿಮಗೆ ಗೊತ್ತಾಗತ್ತೆ, ನಾನು ಈ ಥರದ ಚೆಸ್ ಪಂದ್ಯಗಳನ್ನು ಆಡಬೇಕು ಅನ್ನುವಂಥ ಒಂದು ಕಾತುರತೆ ಖಂಡಿತವಾಗಿಯೂ ಹೆಚ್ಚಾಗೋದ್ರಲ್ಲಿ ಅನುಮಾನನೇ ಇಲ್ಲ. ಹಾಗಾದರೆ ತಡ ಮಾಡದೆ ಈ ಚೆಸ್ ಪಂದ್ಯವನ್ನು ನಾವು ವೀಕ್ಷಣೆ ಮಾಡೋಣ. ಅದಕ್ಕೂ ಮುಂಚೆ ಈ ಚೆಸ್ ಪಂದ್ಯವನ್ನು ಆಡಿದಂಥ ಆಟಗಾರರ ಪರಿಚಯವನ್ನು ಒಮ್ಮೆ ಮಾಡಿಕೊಳ್ಳೋಣ. ವೈಟ್ ಪೀಸಸ್ಗಳನ್ನು ಈ ಚೆಸ್ ಪಂದ್ಯದಲ್ಲಿ ಹೊಂದಿದ್ದಂಥವರು ಎಡ್ವರ್ಡ್ ಲಾಸ್ಕರ್ ಎನ್ನುವಂಥವರು, ಇವರು ಜರ್ಮನಿಯ ಆಟಗಾರರು. ಹಾಗೂ ಬ್ಲ್ಯಾಕ್ ಪೀಸಸ್ಗಳನ್ನು ಹೊಂದಿದಂಥ ಆಟಗಾರ ಬಂದ್ಬಿಟ್ಟು ಥಾಮಸ್ ಜಾರ್ಜ್ ಎನ್ನುವಂಥವರು, ಇವರು ಇಂಗ್ಲೆಂಡಿನ ಆಟಗಾರರು. ಇದು 1911ನೇ ಇಸ್ವಿಯಲ್ಲಿ ನಡೆದಂತಹ ಪಂದ್ಯ. ಅಂತಂದರೆ ಈ ವಿಡಿಯೋ ನಾನು ಮಾಡ್ತಾ ಇರುವಂಥದ್ದು 2024ರಲ್ಲಿ, ಬಹುತೇಕ 113 ವರ್ಷಗಳ ಒಂದು ಹಿಂದಿನ ಚೆಸ್ ಪಂದ್ಯ ಅಂತಲೇ ಹೇಳ್ಬೋದು. ಆದರೂ ಅದ್ಭುತವಾದಂಥ ಒಂದು ಚೆಸ್ ಪಂದ್ಯ ಖಂಡಿತವಾಗಿಯೂ ಇದು ಎಲ್ಲರಿಗೂ ಇಷ್ಟವಾಗುವಂಥ ಒಂದು ಚೆಸ್ ಪಂದ್ಯ ಅಂತಲೇ ಹೇಳ್ಬೋದು. ಹಾಗಿದ್ರೆ ತಡ ಮಾಡದೆ ಈ ಚೆಸ್ ಪಂದ್ಯವನ್ನು ಸ್ಟಾರ್ಟ್ ಮಾಡೋಣ. ವೈಟ್ ಪೀಸಸ್ಗಳನ್ನು ಹೊಂದಿದಂತಹ ಲಾಸ್ಕರ್ ಅವರು D4ಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದರೆ, ಬ್ಲ್ಯಾಕ್ ಅದಕ್ಕೆ ಪ್ರತ್ಯುತ್ತರವಾಗಿ F5 ಅನ್ನು ಆಡ್ತಾ ಇದೆ. ಅಂತಂದರೆ ಬೋರ್ಡ್ ಮೇಲೆ ಇರೋದನ್ನು ಡಚ್ ಡಿಫೆನ್ಸ್ ಅಂತ ಕರೀತಾರೆ. ಸೊ ಡಚ್ ಡಿಫೆನ್ಸ್ ನೋಡ್ಬೋದು, ಇಲ್ಲಿ ಕಿಂಗ್ ಸೈಡನ್ನು ಸ್ವಲ್ಪ ವೀಕ್ ಮಾಡಿದ ಹಾಗೆ ಕಾಣಿಸ್ತಾ ಇದ್ರು. ಒಂದು ಒಂದು ಅಂದರೆ ಈ ಪಾನನ್ನು ಪುಷ್ ಮಾಡಿದರೆ ಇಲ್ಲಿ ಒಳ್ಳೆ ಡಯಾಗ್ನಲ್ ಸಿಕ್ಬಿಡುತ್ತೆ ಕ್ವೀನ್ಗೆ ಅಂತ ಅನ್ಸುತ್ತೆ. ಬಟ್ ಅವತ್ತಿನ ದಿನಗಳಲ್ಲಿ ಡಚ್ ಡಿಫೆನ್ಸ್ ತುಂಬ ಅಂದರೆ ತುಂಬ ನಾರ್ಮಲ್ ಆಗಿತ್ತು, ಏನು ವಿಶೇಷ ಇರಲಿಲ್ಲ ಎನ್ನುವಂಥದ್ದನ್ನು ನಾವು ತುಂಬ ಹಳೆಯ ಚೆಸ್ ವಿಡಿಯೋಸ್ಗಳನ್ನು ನೋಡಿದರೆ ನಮಗೆ ಖಂಡಿತವಾಗಿಯೂ ಅರ್ಥ ಆಗುತ್ತೆ. ಸೊ ಏನಿರಲಿ, ಡಚ್ ಡಿಫೆನ್ಸ್ ಇವತ್ತಿನ ದಿನಗಳಲ್ಲೂ ಸಹ ಆಡಲ್ಪಡುತ್ತೆ, ಇದರಲ್ಲಿ ಯಾವುದೇ ರೀತಿಯಂಥ ಬ್ಲಂಡರ್ ಸಹ ಇಲ್ಲ. ಸೊ ವೈಟ್ ಇಲ್ಲಿ ತಮ್ಮ ನೈಟನ್ನು F3ಗೆ ಡೆವಲಪ್ ಮಾಡಿದರೆ ಬ್ಲ್ಯಾಕ್ E6 ಆಡೋದರ ಮೂಲಕ ಆ ಪಾನನ್ನು ಡಿಫೆಂಡ್ ಮಾಡ್ಕೊಳ್ತಾ ಇದೆ. ಇಲ್ಲಿ ವೈಟ್ ನೈಟನ್ನು C6ಗೆ ಡೆವಲಪ್ ಮಾಡ್ತಾ ಇದ್ದರೆ ಬ್ಲ್ಯಾಕ್ ತಮ್ಮ ನೈಟನ್ನು F6ಗೆ ಡೆವಲಪ್ ಮಾಡ್ತಾ ಇದೆ. ಹಾಗೂ ಈ ಪೊಸಿಷನಲ್ಲಿ ವೈಟ್ ತಮ್ಮ ಬಿಷಪ್ಪನ್ನು G5ಗೆ ಇಡೋದರ ಮೂಲಕ ಬ್ಲ್ಯಾಕಿನ ನೈಟನ್ನು ಪಿನ್ ಮಾಡಿದೆ ಅಂತಲೇ ಹೇಳ್ಬೋದು. ಈ ಪಿನ್ನನ್ನು ತಪ್ಪಿಸುವುದರ ಸಲುವಾಗಿ ಬ್ಲ್ಯಾಕ್ ಇಲ್ಲಿ ತಮ್ಮ ಬಿಷಪ್ಪನ್ನು E7ಗೆ ಆಡ್ತಾ ಇದೆ ಹಾಗೂ ಇಲ್ಲಿ ಪಿನ್ನನ್ನು ತಪ್ಪಿಸ್ಕೊಳ್ತಾ ಇದೆ. ಹಾಗೂ ಈ ಪೊಸಿಷನಲ್ಲಿ ವೈಟ್ ಆ ಬಿಷಪ್ಪಿಂದ ಅಂತಂದರೆ G5ಯಲ್ಲಿ ಇರುವಂಥ ತಮ್ಮ ಬಿಷಪ್ಪಿಂದ F6ಅಲ್ಲಿ ಇರುವಂಥ ಬ್ಲ್ಯಾಕಿನ ನೈಟನ್ನು ಕ್ಯಾಪ್ಚರ್ ಮಾಡ್ತಾ ಇದ್ದರೆ ಬ್ಲ್ಯಾಕ್ ಇಲ್ಲಿ ತಮ್ಮ ಬಿಷಪ್ಪಿಂದ ಅದನ್ನು ರೀಕ್ಯಾಪ್ಚರ್ ಮಾಡ್ತಾ ಇದೆ. ಯಾವುದೇ ರೀತಿಯಂಥ ವಿಶೇಷವಾದಂಥ ಮೂವ್ಗಳು ಇನ್ನೂ ಇಲ್ಲ. ಇಲ್ಲಿ ಕೇವಲ ನಾರ್ಮಲ್ ಡೆವಲಪ್ಮೆಂಟ್ ಮೂವ್ ಅಥವಾ ಸೆಂಟರನ್ನು ಕಂಟ್ರೋಲ್ ಮಾಡುವಂಥ ಒಂದು ನಾರ್ಮಲ್ ಆದಂಥ ಮೂವ್ಗಳು ಅಂತಲೇ ಹೇಳ್ಬೋದು. ಈ ಪೊಸಿಷನ್ನಲ್ಲಿ ವೈಟ್ ತಮ್ಮ ಈ ಪಾನನ್ನು, ಅಂತಂದರೆ E2ದಲ್ಲಿ ಇರುವಂಥ ಪಾನನ್ನು E4ಗೆ ಪುಷ್ ಮಾಡೋದ್ರ ಮೂಲಕ ಸೆಂಟರನ್ನು ಸ್ಟ್ರೈಕ್ ಮಾಡ್ತಾ ಇದೆ. ಅಂತಂದರೆ ಬ್ಲ್ಯಾಕಿನ F5 ಇರುವಂಥ ಪಾನ್ನ ಬಳಿ ಕೇಳ್ತಾ ಇದೆ, ಏನು ಮಾಡ್ತೀರಾ ನೀವು ಅಂತ. ಇದಕ್ಕೆ ಪ್ರತ್ಯುತ್ತರವಾಗಿ ಬ್ಲ್ಯಾಕ್ ಆ ಪಾನನ್ನು ಕ್ಯಾಪ್ಚರ್ ಮಾಡಿದರೆ ವೈಟ್ ಇಲ್ಲಿ ತಮ್ಮ ನೈಟಿಂದ ಆ ಪಾನನ್ನು ಕ್ಯಾಪ್ಚರ್ ಮಾಡ್ತಾ ಇದೆ. ಸೊ ನಾನು ತುಂಬ ವೀಡಿಯೋಸ್ಗಳಲ್ಲಿ ಹೇಳಿದ್ದೆ, ಮತ್ತೊಮ್ಮೆ ಹೇಳ್ತೇನೆ ಕೂಡ, ಸೆಂಟರಲ್ಲಿ ಇರುವಂಥ ಒಂದು ನೈಟ್ ಏನಿದೆಯಲ್ಲ, ಇದು ತುಂಬ ಅಂದರೆ ತುಂಬ ಸ್ಟ್ರಾಂಗ್ ಆಗಿ ಇರುವಂಥ ಒಂದು ಪೀಸ್ ಆಗಿ ಕನ್ವರ್ಟ್ ಆಗುತ್ತೆ. ಯಾವುದೇ ರೀತಿಯಂಥ ಪಂದ್ಯ ಆಗಿರ್ಬೋದು, ಸೆಂಟರಲ್ಲಿ ಇರುವಂಥ ನೈಟ್ ತುಂಬ ಅಂದರೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಸೊ ಇದನ್ನು ಮತ್ತೊಮ್ಮೆ ನಿಮ್ಮ ಗಮನಕ್ಕಾಗಿ ಹೇಳ್ತಾ ಇದ್ದೇನೆ. ಈ ಪೊಸಿಷನಲ್ಲಿ ಬ್ಲ್ಯಾಕ್ ತಮ್ಮ ಬಿ ಪಾನನ್ನು B6ಗೆ ಆಡ್ತಾ ಇದೆ. ಮೇ ಬಿ ಬಿಷಪನ್ನು ಇಲ್ಲಿ B7ಗೆ ಇಡೋದ್ರ ಮೂಲಕ ಒಂದು ಒಳ್ಳೆಯ ರೀತಿಯಂಥ ಡಯಾಗ್ನಲನ್ನು ತಮ್ಮ ಬಿಷಪ್ಗೆ ಕೊಡೋಕ್ಕೂ ಸಹ ಇರ್ಬೋದು. ಹಾಗಾಗಿ ಈ ಮೂವಲ್ಲಿ ಏನೂ ಅಷ್ಟೊಂದು ವಿಶೇಷತೆ ಇಲ್ಲ. ಈ ಪೊಸಿಷನಲ್ಲಿ ವೈಟ್ ತಮ್ಮ ಲೈಟ್ ಸ್ಕ್ವೇರ್ ಬಿಷಪ್ಪನ್ನು D3ಗೆ ಆಡ್ತಾ ಇದೆ ಹಾಗೂ ತಮ್ಮ ಬಿಷಪ್ಪು ಸಹ ಒಂದು ಒಳ್ಳೆಯ ರೀತಿಯಂಥ ಡಯಾಗ್ನಲನ್ನು ಇಲ್ಲಿ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಬ್ಲ್ಯಾಕ್ ತಮ್ಮ ಐಡಿಯಾವನ್ನು ಕಂಟಿನ್ಯೂ ಮಾಡಿಬಿಟ್ಟು ತಮ್ಮ ಬಿಷಪ್ಪನ್ನು B7ಗೆ ಡೆವಲಪ್ ಮಾಡ್ತಾ ಇದ್ದರೆ, ವೈಟ್ ಈ ಪೊಸಿಷನಲ್ಲಿ ತಮ್ಮ ಇನ್ನೊಂದು ನೈಟನ್ನು E5ಗೆ ಡೆವಲಪ್ ಮಾಡ್ತಾ ಇದೆ. ನಾನು E5ಗೆ ಡೆವಲಪ್ ಮಾಡಿದ ತಕ್ಷಣ ಇಲ್ಲಿ ಕೆಲವೊಂದು ಸ್ಕ್ವೇರ್ಗಳನ್ನು ಹೈಲೈಟ್ ಮಾಡಿದ್ದೇನೆ. ಯಾಕಂತಂದರೆ ನಾನು ನಿಮಗೆ ತೋರಿಸ್ಬೇಕು ಏನು ಅಂತಂದರೆ, ಇಲ್ಲಿ ನೋಡ್ಬೋದು ಎರಡು ನೈಟ್ಗಳು ಸೆಂಟರಲ್ಲಿ ಇವೆ. ಎರಡು ನೈಟ್ಗಳು ಸೆಂಟರ್ ಸ್ಕ್ವೇರಲ್ಲಿ ಇರೋದ್ರಿಂದ ನೋಡ್ಬೋದು ಇವೆರಡು ನೈಟ್ಗಳು ಎಷ್ಟೊಂದು ಸ್ಕ್ವೇರ್ಗಳನ್ನು ಇಲ್ಲಿ ಕಂಟ್ರೋಲ್ ಮಾಡ್ತಾ ಇದೆ ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ಇಲ್ಲಿ ಸೆಂಟರಲ್ಲಿರುವಂಥ ನೈಟ್ಗಳು ಯಾವಾಗಲೂ ಸ್ಟ್ರಾಂಗ್ ಆಗಿರುವಂಥ ಒಂದು ಪೀಸ್ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಬಟ್ ಇದು ಎರಡು ನೈಟ್ಗಳು ಅಟ್ಯಾಕ್ ಆಗಿದೆ, ಆದರೂ ಸಹ ನಿಮ್ಮ ಗಮನಕ್ಕಾಗಿ ಹೇಳ್ತಾ ಇದ್ದೇನೆ, ಸೆಂಟರಲ್ಲಿರುವಂಥ ನೈಟ್ಗಳು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಪೀಸ್ ಆಗಿ ಕನ್ವರ್ಟ್ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಈ ಪೊಸಿಷನಲ್ಲಿ ಬ್ಲ್ಯಾಕ್ ಕ್ಯಾಸ್ಲಿಂಗನ್ನು ಮಾಡ್ತಾ ಇದೆ ಹಾಗೂ ಇಲ್ಲಿ ನೋಡ್ಬೋದು ರುಕ್ಗೆ ಒಂದು ಸೆಮಿ ಓಪನ್ ಫೈಲನ್ನು ಕೊಡ್ತಾ ಇದೆ ಹಾಗೂ ತಮ್ಮ ಕಿಂಗನ್ನು ಸಹ ಸೇಫ್ಟಿಗೆ ತೆಗೆದುಕೊಂಡು ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗೂ ಈ ಪೊಸಿಷನಲ್ಲಿ ವೈಟ್ ತಮ್ಮ D1ನಲ್ಲಿರುವಂಥ ಕ್ವೀನನ್ನು H5ಗೆ ತೆಗೆದುಕೊಂಡು ಹೋಗ್ತಾ ಇದೆ. ಇದನ್ನು ಎಂಜಿನ್ ಮಿಸ್ಟೇಕ್ ಅಂತ ಹೇಳ್ತಾ ಇದೆ. ಆದರೆ ಇದು ಪಂದ್ಯ ಸೋಲುವಂತಹ ಮಿಸ್ಟೇಕ್ ಏನೂ ಅಲ್ಲ. ನೋಡ್ಬೋದು, ಯಾಕಂತಂದರೆ ಇಲ್ಲಿ ಸೆಂಟರಲ್ಲಿ ತುಂಬ ಸ್ಟ್ರಾಂಗ್ ಆಗಿರುವಂಥ ಎರಡು ನೈಟ್ಗಳು ಇಲ್ಲಿ ಯಾವುದೇ ಸ್ಕ್ವೇರ್ಗೂ ಸಹ ಯಾವುದೇ ಟೈಮಲ್ಲೂ ಸಹ ಬರ್ಬೋದು. ಅಷ್ಟೇ ಅಲ್ಲ, ಇಲ್ಲಿ ಒಂದು ಬಿಷಪ್ ಕೂಡ ಆ H7 ಸ್ಕ್ವೇರನ್ನು H7 ಸ್ಕ್ವೇರಿನ ಮೇಲೆ ಕಣ್ಣಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಬ್ಲ್ಯಾಕ್ ಒಂದು ದೊಡ್ಡ ಬ್ಲಂಡರನ್ನು ಮಾಡುತ್ತೆ ಈ ಪೊಸಿಷನಲ್ಲಿ. ಅದು ಪಂದ್ಯವನ್ನು ತಿರುಗಿಸುವಂತಹ ಬ್ಲಂಡರ್. ಯಾವುದಪ್ಪ ಆ ಮೂವ್ ಅಂತ ಕೇಳಿದರೆ, ತಮ್ಮ ಕ್ವೀನನ್ನು E7ಗೆ ಆಡುತ್ತೆ. ಸೊ ಇಲ್ಲಿ E7ಗೆ ಆಡೋದರ ಐಡಿಯಾ ಏನಿರ್ಬೋದು ಅಂತಂದರೆ, ಮೇ ಬಿ ಬ್ಲ್ಯಾಕ್ ಯಾವ ರೀತಿ ಯೋಚನೆಯನ್ನು ಮಾಡಿದೆ ಇಲ್ಲಿ ಅಂತ ನಾವು ಅನಾಲಿಸಿಸ್ ಮಾಡೋಕ್ಕೆ ಹೋದರೆ, ನೈಟನ್ನು ಕ್ಯಾಪ್ಚರ್ ಮಾಡಿದ ತಕ್ಷಣ ಅವರು ತಮ್ಮ ಪಾನಿಂದ ಕ್ಯಾಪ್ಚರ್ ಮಾಡ್ಬೋದು, ಹಾಗೂ ಇಲ್ಲಿ ಬಿಷಪ್ ಮತ್ತು ಕ್ವೀನ್ ಬಂದು ಏನು ಚೆಕ್ಮೇಟ್ ಮಾಡಬೇಕು ಅಂತ ವೈಟ್ ಅಂದ್ಕೊಂಡಿರುತ್ತೆ, ಆ ಪ್ಲ್ಯಾನನ್ನು ತಮ್ಮ ಕ್ವೀನಿಂದ ಡಿಫೆಂಡ್ ಮಾಡಬಹುದು ಅನ್ನುವಂಥದ್ದು ಬ್ಲ್ಯಾಕಿನ ಐಡಿಯಾ ಇತ್ತು ಅಂತ ಅನಿಸುತ್ತೆ. ಆ ಕಾರಣದಿಂದಾಗಿ ತಮ್ಮ ಕ್ವೀನನ್ನು E7ಗೆ ಆಡತ್ತೆ ಬ್ಲ್ಯಾಕ್ ಇಲ್ಲಿ. ಆದರೆ ಇದು ದೊಡ್ಡ ಬ್ಲಂಡರ್ ಅಂತಲೇ ಹೇಳ್ಬೋದು. ಸೊ ಎಂಜಿನ್ ಹೇಳ್ತಾ ಇದೆ ಈ ಪೊಸಿಷನ್ನಲ್ಲಿ ವೈಟ್ ಏಳೇ ಏಳು ಮೂವ್ಗಳಲ್ಲಿ ಬೆಸ್ಟ್ ಮೂವ್ಸ್ಗಳನ್ನು ಆಡ್ತು ಅಂತಾದರೆ ಬ್ಲ್ಯಾಕ್ ಕಿಂಗನ್ನು ಇಲ್ಲಿ ಚೆಕ್ಮೇಟ್ ಮಾಡಬಹುದು ಅಂತ ಮೇಟ್ ಇನ್ 7 ಅಂತ ಎಂಜಿನ್ ಹೇಳ್ತಾ ಇದೆ. ಖಂಡಿತವಾಗಿಯೂ ನಿಮಗೆ ಈ ಪಝಲನ್ನು ಸಾಲ್ವ್ ಮಾಡಬೇಕು ಅಂತ ಆಸೆ ಇದ್ದರೆ ವಿಡಿಯೋವನ್ನು ಇಲ್ಲಿ ಪಾಸ್ ಮಾಡಿಬಿಟ್ಟು ನೀವು ಮೇಟ್ ಇನ್ 7 ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನು ನೀವು ಅನಲೈಸ್ ಮಾಡ್ಬೋದು. ನಿಮಗೆ ಪಝಲನ್ನು ಸಾಲ್ವ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಖಂಡಿತವಾಗಿಯೂ ಈ ವಿಡಿಯೋವನ್ನು ಕಂಟಿನ್ಯೂ ಮಾಡ್ಬೋದು. ಸೊ ಆ ಅದ್ಭುತವಂತ ಒಂದು ಮೂವ್ ಯಾವುದು ಅನ್ನೋದನ್ನು ನಾನು ಹೇಳೋಕ್ಕಿಂತ ಮುಂಚೆ ಒಂದು ಗಮನದಲ್ಲಿರಲಿ, ಇಲ್ಲಿ ಬ್ಲ್ಯಾಕಿನ ಕಿಂಗ್ G8 ಇದೆ. ಇದರ ಚಲನೆಯ ಬಗ್ಗೆ ಒಂದು ಗಮನವನ್ನು ಇಟ್ಟಿರಿ. ಯಾಕಂತಂದರೆ ಈ ವಿಡಿಯೋದ ಅಂತ್ಯದಲ್ಲಿ ನಾನು ಹೇಳ್ತೇನೆ ಕಿಂಗನ್ನು G8 ಮತ್ತೊಮ್ಮೆ ಹೈಲೈಟ್ ಮಾಡ್ತಾ ಇದ್ದೀನಿ. ಬ್ಲ್ಯಾಕಿನ ಕಿಂಗ್ ಇವಾಗ G8 ಇದೆ. ಯಾವ ರೀತಿ ಮೂಮೆಂಟ್ ಆಗುತ್ತೆ ಬ್ಲ್ಯಾಕಿನ ಕಿಂಗ್ ಇಲ್ಲಿಂದ ಅನ್ನೋದನ್ನು ನಾವು ಗಮನಿಸಬೇಕಾಗಿದೆ. ವೈಟ್ ಆಡಿದಂತಹ ಮೂವ್ ಯಾವುದಪ್ಪ ಇಲ್ಲಿ ಅಂತಂದರೆ, ತಮ್ಮ H5 ಇರುವಂಥ ಕ್ವೀನನ್ನು H7ಗೆ ತೆಗೆದುಕೊಂಡೋಗಿ ಚೆಕ್ಕನ್ನು ಕೊಡ್ತಾ ಇದೆ. ಅದ್ಭುತವಂತ ಒಂದು ಕ್ವೀನ್ ಸ್ಯಾಕ್ರಿಫೈಸ್ ಅಂತಲೇ ಹೇಳ್ಬೋದು. ಇಲ್ಲಿ ಮೇಟ್ ಇನ್ 6 ಅಂತ ಇಂಜಿನ್ ಹೇಳ್ತಾ ಇದೆ, ಬಟ್ ಇದನ್ನು ಚೆಸ್ ಆಡುವಾಗ ಕಂಡುಹಿಡಿಯೋದು ಅಷ್ಟೊಂದು ಖಂಡಿತವಾಗಿಯೂ ಸುಲಭ ಇಲ್ಲ ಅಂತಲೇ ಹೇಳ್ಬೋದು. ಮುಂದಿನ 6 ಬೆಸ್ಟ್ ಮೂವ್ಸ್ಗಳನ್ನು ನೀವು ಕ್ಯಾಲ್ಕುಲೇಟ್ ಮಾಡಿದರೆ ಮಾತ್ರ ಈ ರೀತಿಯಂಥ ಕ್ವೀನ್ ಸ್ಯಾಕ್ರಿಫೈಸನ್ನು ಪಂದ್ಯದಲ್ಲಿ ಮಾಡಬಹುದು. ಇಲ್ಲ ಅಂತಂದರೆ ನೀವು ಖಂಡಿತವಾಗಿ ಪಂದ್ಯವನ್ನು ಸೋಲ್ತೀರಾ. ಒಂದೇ ಒಂದು ತಪ್ಪು ಮೂವನ್ನು ಆಡಿದರೂ ಸಹ ಕ್ವೀನ್ ಸ್ಯಾಕ್ರಿಫೈಸ್ ವ್ಯರ್ಥವಾಗಿ ಬಿಡುತ್ತೆ. ಮುಂದಿನ 6 ಮೂವ್ಗಳನ್ನು ಸಹ ನಾವು ಅನಲೈಸ್ ಮಾಡಬೇಕಾಗತ್ತೆ ಈ ರೀತಿಯಂಥ ಕ್ವೀನ್ ಸ್ಯಾಕ್ರಿಫೈಸ್ ಮಾಡಬೇಕಿದ್ರೆ. ಸೊ ಇಲ್ಲಿ ಬ್ಲ್ಯಾಕ್ ಆ ಕ್ವೀನ್ ಸ್ಯಾಕ್ರಿಫೈಸ್ನ ಅರ್ಥ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ 6 ಬೆಸ್ಟ್ ಮೂವ್ಗಳನ್ನು ಅರ್ಥ ಮಾಡಿಕೊಂಡ್ರು ಇಲ್ಲಿ ಕ್ವೀನ್ ಸ್ಯಾಕ್ರಿಫೈಸನ್ನು ಡಿಕ್ಲೈನ್ ಮಾಡೋ ಥರ ಇಲ್ಲ. ಯಾಕಂತಂದರೆ ನೋಡ್ಬೋದು ಎರಡು ಸ್ಕ್ವೇರ್ಗಳು ಕ್ವೀನಿಂದ ಕವರ್ ಆಗಿದೆ, ಹಾಗೂ ಇಲ್ಲಿ ಸೆಂಟರಲ್ಲಿ ಇರುವಂಥ ಒಂದು ಸ್ಟ್ರಾಂಗ್ ನೈಟ್ F7 ಸ್ಕ್ವೇರ್ನ ಕವರ್ ಮಾಡಿದೆ. ಕಿಂಗ್ಗೆ ಯಾವುದೇ ರೀತಿಯಂಥ ಎಸ್ಕೇಪ್ ರೂಟ್ ಇಲ್ಲ. ಹಾಗಾಗಿ ಇಲ್ಲಿ ಕ್ವೀನನ್ನು ಕ್ಯಾಪ್ಚರ್ ಮಾಡಲೇಬೇಕಾಗತ್ತೆ. ಬ್ಲ್ಯಾಕ್ ಅದನ್ನೇ ಮಾಡುತ್ತೆ. ಕ್ವೀನನ್ನು ಕ್ಯಾಪ್ಚರ್ ಮಾಡಿದ ತಕ್ಷಣ ಇಲ್ಲಿ ಬರ್ತಾ ಇದೆ ಇನ್ನೊಂದು ಅದ್ಭುತವಾದಂಥ ಮೂವ್. ತಮ್ಮ E4 ಇರುವಂಥ ನೈಟನ್ನು ಲಾಸ್ಕರ್ ಅವರು F6ಗೆ ತೆಗೆದುಕೊಂಡು ಹೋಗೋದರ ಮೂಲಕ ಇಲ್ಲಿ ಡಬಲ್ ಚೆಕ್ಕನ್ನು ಕೊಡ್ತಾ ಇದ್ದಾರೆ ಬಿಷಪ್ ಮತ್ತು ನೈಟಿಂದ. ಈ ಡಬಲ್ ಚೆಕ್ ಆದ ಕಾರಣ ಕಿಂಗನ್ನು ಮೂವ್ ಮಾಡಲೇಬೇಕಾಗತ್ತೆ. ಸೊ ಕಿಂಗನ್ನು ಇಲ್ಲಿ H8ಗೆ ತೆಗೆದುಕೊಂಡು ಹೋಗೋ ಹಾಗಿಲ್ಲ, ಯಾಕಂತಂದರೆ G6ಗೆ ಬಂದುಬಿಟ್ರೆ ಇದು ಚೆಕ್ಮೇಟ್ ಆಗಿಬಿಡುತ್ತೆ. ಎರಡು <laughs> ಬ್ಯೂಟಿಫುಲ್ ಆಗಿರುವಂಥ ನೈಟಿಂದ ಇಲ್ಲಿ ಚೆಕ್ಮೇಟ್ ಆಗುತ್ತೆ. ಹಾಗಾಗಿ ಈ ಪೊಸಿಷನಲ್ಲಿ ಬ್ಲ್ಯಾಕ್ ತಮ್ಮ ಕಿಂಗನ್ನು H6ಗೆ ಮೂವ್ ಮಾಡ್ತಾ ಇದೆ. ಈ ಪೊಸಿಷನಲ್ಲಿ ಮತ್ತೊಂದು ಅದ್ಭುತವಂತ ಮೂವ್ ಅಂತಂದರೆ ಇಲ್ಲಿ ಬೇಸಿಕಲಿ ಫೋರ್ಸ್ಡ್ ಮೂವನ್ನೇ ಆಡಬೇಕಾಗತ್ತೆ. ಅಂತಂದರೆ ಕಿಂಗ್ಗೆ ಕೇವಲ ಒಂದೇ ಒಂದು ಸ್ಕ್ವೇರ್ ಇದೆ ಎನ್ನುವಂಥ ಒಂದು ರೀತಿಯಂಥ ಚೆಕ್ಕನ್ನೇ ಕೊಡಬೇಕಾಗತ್ತೆ ಇಲ್ಲಿ. ಈ ಪೊಸಿಷನಲ್ಲಿ ವೈಟ್ ತಮ್ಮ E5ಅಲ್ಲಿ ಇರುವಂಥ ನೈಟನ್ನು G4ಗೆ ತೆಗೆದುಕೊಂಡು ಹೋಗೋದರ ಮೂಲಕ ಚೆಕ್ಕನ್ನು ಕೊಡ್ತಾ ಇದೆ. ಸೊ ಇಲ್ಲಿ ಕಿಂಗ್ ವಾಪಸ್ ಹೋಗೋಕ್ಕೆ ಆಗಲ್ಲ. ಈ ಡಯಾಗ್ನಲ್ ಕಂಪ್ಲೀಟ್ ಬಿಷಪ್ ಕವರ್ ಮಾಡ್ತಾ ಇದ್ದರೆ ಈ ಸ್ಕ್ವೇರನ್ನು ನೈಟ್ ಕವರ್ ಮಾಡ್ತಾ ಇದೆ. ಸೊ ಇಲ್ಲಿ ಕಿಂಗ್ ಇರುವಂಥದ್ದು ಒಂದೇ ಒಂದು ಸ್ಕ್ವೇರ್, G5ಗೆ ಹೋಗುವಂಥದ್ದು. ಇಲ್ಲಿ ಬೇಸಿಕಲಿ ಇಂಜಿನ್ ಹೇಳ್ತಾ ಇದೆ F4 check work ಆಗುತ್ತೆ ಅಥವಾ H4 check ಸಹ ವರ್ಕ್ ಆಗುತ್ತೆ ಅಂತ. ಇಲ್ಲಿ ಪಂದ್ಯದಲ್ಲಿ ಆಡಿದ್ದು H4 ಚೆಕ್ಕನ್ನು ಆಡ್ತಾರೆ ಲಾಸ್ಕರ್ ಅವರು. ಹಾಗೂ ಇಲ್ಲಿ ಕಿಂಗ್ಗೆ ಇರುವಂಥದ್ದು ಒಂದೇ ಒಂದು ಸ್ಕ್ವೇರ್ ಯಾವುದಪ್ಪ ಅಂತಂದರೆ F4. F4ಗೆ ಹೋದ ತಕ್ಷಣ ನೆಕ್ಸ್ಟ್ ಚೆಕ್ ಯಾವುದಪ್ಪ ಅಂತ ಕೇಳಿದರೆ G2ದಲ್ಲಿರುವಂಥ ಪಾನ್ G3ಗೆ ಬಂದು ಚೆಕ್ಕನ್ನು ಕೊಡ್ತಾ ಇದೆ. ಇವಾಗಲೂ ಸಹ ಇಲ್ಲಿ ಯಾವುದೇ ರೀತಿಯಂಥ ಡಯಾಗ್ನಲ್ ಇಲ್ಲಿ ಡಯಾಗ್ನಲನ್ನು ಇಲ್ಲಿ ವೈಟ್ ಕವರ್ ಮಾಡ್ಕೊಳ್ತಾ ಇದೆ. ಹಾಗಾಗಿ ಬ್ಲ್ಯಾಕ್ ಕಿಂಗ್ಗೆ ಹೋಗಲಿಕ್ಕೆ, ಆ ಕಡೆ ಹೋಗಲಿಕ್ಕೆ, ಆ ಡಯಾಗ್ನಲನ್ನು ಕ್ರಾಸ್ ಮಾಡಿ ಹೋಗಲಿಕ್ಕೆ ಯಾವುದೇ ರೀತಿಯಂಥ ಅವಕಾಶ ಇಲ್ಲ. ಇಲ್ಲಿ ಈ ಸ್ಕ್ವೇರ್ ಸಹ ಇಲ್ಲಿ ನೈಟ್ ಹಾಗೂ ಪಾನಿಂದ ಕವರ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಇರುವಂಥದ್ದು ಒಂದೇ ಒಂದು ಸ್ಕ್ವೇರ್ ಯಾವುದಪ್ಪ ಅಂತ ಕೇಳಿದರೆ ಕಿಂಗನ್ನು F3ಗೆ ತೆಗೆದುಕೊಂಡು ಹೋಗಲೇಬೇಕು. ಈ ಪೊಸಿಷನಲ್ಲಿ ವೈಟ್ ತಮ್ಮ ಬಿಷಪ್ಪನ್ನು E2ಗೆ ಆಡೋದರ ಮೂಲಕ ಚೆಕ್ಕನ್ನು ಕೊಡ್ತಾ ಇದೆ. ಇವಾಗಲೂ ಸಹ ಯಾವುದೇ ರೀತಿಯಂಥ ಅಂದರೆ ಕಿಂಗನ್ನು ಸೇಫರ್ ಝೋನ್ಗೆ ತೆಗೆದುಕೊಂಡು ಹೋಗುವಂಥ ಯಾವುದೇ ರೀತಿಯಂಥ ಮೂವ್ ಸಹ ಬ್ಲ್ಯಾಕ್ಸ್ ಬಳಿ ಇಲ್ಲ. ಯಾಕಂತಂದರೆ ಇಲ್ಲಿ ನೋಡ್ಬೋದು, ಇದು ಪಾನಿಂದ ಕವರ್ ಆಗಿದೆ, E4 ಕೂಡ ನೈಟಿಂದ ಕವರ್ ಆಗಿದೆ, ಹಾಗೂ ಇಲ್ಲಿ E3 ಕೂಡ ಪಾನಿಂದ ಕವರ್ ಆಗಿದೆ. ಇರುವಂಥದ್ದು ಒಂದೇ ಒಂದು ಸ್ಕ್ವೇರ್ ಯಾವುದಪ್ಪ ಅಂತ ಕೇಳಿದರೆ ಅದು ಕಿಂಗನ್ನು G2ಗೆ ತೆಗೆದುಕೊಂಡು ಹೋಗುವಂಥದ್ದು. ಇಲ್ಲಿ ಇಂಜಿನ್ ಹೇಳ್ತಾ ಇದೆ ಇಲ್ಲಿ ಕ್ಯಾಸ್ಲಿಂಗನ್ನು ಮಾಡಿಬಿಟ್ಟು ನೆಕ್ಸ್ಟ್ ಇಲ್ಲಿ ಚೆಕ್ ಕೊಟ್ಟರು ಅಂತ ಆದರೆ ಬಂದುಬಿಟ್ಟು ಅದು ಚೆಕ್ಮೇಟ್ ಆಗುತ್ತೆ ಅಂತ. ಆದರೆ ಇಲ್ಲಿ ಲಾಸ್ಕರ್ ಅವರು ತಮ್ಮ ರುಕ್ಕನ್ನು H2ಗೆ ಆಡುವುದರ ಮೂಲಕ ಚೆಕ್ಕನ್ನು ಕೊಡ್ತಾ ಇದ್ದಾರೆ. ಸೊ ಕಿಂಗ್ ಇಲ್ಲಿ ಕಿಂಗ್ ಇವಾಗಲೂ ಸಹ ಇರುವಂಥದ್ದು ಒಂದೇ ಒಂದು ಸ್ಕ್ವೇರ್ ಯಾವುದಪ್ಪ ಅಂತಂದರೆ ಕಿಂಗನ್ನು G1ಗೆ ತೆಗೆದುಕೊಂಡು ಹೋಗುವಂಥದ್ದು. ಸೊ ಇಲ್ಲಿ ಕ್ಯಾಸ್ಲಿಂಗನ್ನು ಮಾಡಿ ಚೆಕ್ಮೇಟನ್ನು ಮಾಡ್ಬೋದಿತ್ತು, ಆದರೆ ಇಲ್ಲಿ ಲಾಸ್ಕರ್ ಅವರು ತಮ್ಮ ಕಿಂಗನ್ನು D2ಗೆ ಮೂವ್ ಮಾಡೋದರ ಮೂಲಕ ಅದ್ಭುತವಾದಂಥ ಒಂದು ಚೆಕ್ಮೇಟನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಸೊ ನೋಡ್ಬೋದು ಬ್ಲ್ಯಾಕ್ ಕಿಂಗ್ಗೆ ಇಲ್ಲಿ ಯಾವುದೇ ರೀತಿಯಂಥ ಮೂಮೆಂಟ್ ಇಲ್ಲ, ಹಾಗಾಗಿ ಬ್ಲ್ಯಾಕ್ ಕಿಂಗ್ ಇಲ್ಲಿ ಚೆಕ್ಮೇಟ್ ಆಗಿದೆ. ಸೊ ನಾನು ಈ ಪಝಲಿನ ಆರಂಭದಲ್ಲಿ ಹೇಳಿದ್ದೆ ಬ್ಲ್ಯಾಕ್ ಕಿಂಗ್ G8ಅಲ್ಲಿ ಇತ್ತು ಹಾಗೂ G1ನಲ್ಲಿ ಇಲ್ಲಿ ಚೆಕ್ಮೇಟ್ ಆಗ್ತಾ ಇದೆ ಬ್ಲ್ಯಾಕ್ ಕಿಂಗ್. ಹಾಗೂ ಈ ಎಲ್ಲ ಪೀಸಸ್ಗಳು ಪಂದ್ಯವನ್ನು ನೋಡ್ತಾ ಇದೆ ಅಂತಲೇ ಹೇಳ್ಬೋದು. ಒಂದು ತಮ್ಮ ತಮ್ಮ ಕೋಟೆಗೆ ಕರೆದುಕೊಂಡು ಬಂದೆವು. ಇಲ್ಲಿ ಚೆಕ್ ಮೇಟನ್ನು ಮಾಡಿದೆ ವೈಟ್ ಅಂತಲೇ ಹೇಳ್ಬೋದು. ಒಂದು ಬ್ಯೂಟಿಫುಲ್ ಆದಂಥ ಒಂದು ಸುಂದರವಾದಂಥ ಚೆಕ್ ಮೇಟ್. ಖಂಡಿತವಾಗಿಯೂ ಎಲ್ಲರಿಗೂ ಇಷ್ಟವಾಗುವಂಥ ಒಂದು ಚೆಸ್ ಪಂದ್ಯ ಇದು ಅಂತಲೇ ಹೇಳ್ಬೋದು. ನಿಮ್ಮ ಚೆಸ್ ಫ್ರೆಂಡ್ಸ್ಗಳಿಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ. ಖಂಡಿತವಾಗಿಯೂ ಎಲ್ಲರೂ ಇಷ್ಟಪಡ್ತಾರೆ ಅಂತ ನಾನು ಭಾವಿಸ್ತೇನೆ. ನಿಮಗೂ ಸಹ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗೂ ಮುಂದಿನ ಚೆಸ್ ವಿಡಿಯೋದಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುವಂಥ ಚೆಸ್ ಪಂದ್ಯಗಳು, ಚೆಸ್ ಟ್ರಿಕ್ಸ್ಗಳ ಜೊತೆ ಬರ್ತೇನೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.